ಹಾಂ ಸರಿ ಇಲ್ಲ ಬಜಾರ್ ಆಗ್ಬೋದು ಆಮೇಲೆ ಅದು ಬರ್ತಾ ಆ್ಯಕ್ಚುಲಿ ಸುಮಾರು ಸಿನಿಮಾ ಒಂದು ಮೂರು ಸಿನಿಮಾ ಇದು ನಾಲ್ಕನೇ ಸಿನಿಮಾ ಬಟ್ ನಾನು ನೋಡಿದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೇಲರ್ ನೋಡಿದ್ರೆ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ತಾಯಿ ಸೆಂಟಿಮೆಂಟಿಂದ ಹಿಡ್ದು ತಾಯಿ ಎಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿ ಆಮೇಲೆ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾವು ಆಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಆಕ್ಚುಲಿ ಮುಗಿದ ಮುಗಿದ್ಮೇಲೆ ಆಕ್ಚುಲಿ ಹೇಳ್ಬಾರ್ದು ಮುಗಿದ ಮುಗಿದ್ಮೇಲೆ ಇನ್ನೊಂದು ತರ ಇದೆ ಆಮೇಲೆ ಏ ಹೌದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ಸೊ ಆ ಥರದೊಂದು ಸೆಣ್ಣು ಆಮೇಲೆ ನನಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಆಮೇಲೆ ಮುದುರಕ್ಷಣೆ ನಾನು ಯಾವಾಗಲೂ ಹೇಳಿದೆ ನಾನು ಅವತ್ತು ಏನು ಟ್ರೈಲರ್ ಇಂದ ಇದ್ರದ್ದು ನೂ ಹೇಳಿದೆ ತುಂಬ ಒಳ್ಳೆಯ ಸಾಂಗ್ ಆದ್ಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ ಬಟ್ ಧನ್ವೀರ ಸ್ಕ್ರೂನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗೆ ನಾಲ್ಕನೇ ಸಿನಿಮಾಗೆ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಮಾಡಿಸ್ತೀವಿ ಅದಲ್ಲದೆ ಫೈಟ್ಗಳನ್ನ ತುಂಬ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಅವ್ನು ಆ್ಯಕ್ಚುಲಿ ಫೈಟ್ಗಳೇನು ಅನ್ಕೊಳ್ತೀವಿ ಹೊಡಿ ಬಡಿ ಅವ್ನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕಂದರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಕಾಲು ತುಂಬ ಚೆನ್ನಾಗಿ ಯೂಸ್ ಉದ್ದಕ್ಕೆ ಉದ್ದಕ್ಕಿರೋರ್ಗೆ ಆ್ಯಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿರ್ತಾರೆ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ಮೇಲೆ ಒಂದು ತುಂಬ ಒಳ್ಳೆಯ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲ ಕರ್ನಾಟಕ ಜನತೆ ಹತ್ರ ವಾಮನ ಅಂದ್ರೆ ಏನು ಭಿಕ್ಷೆ ಬೇಡಕ್ಕೆ ಬಂದಂತ ಹುಡುಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ ಸೊ ಮೂರ್ ಹೆಜ್ಜೆ ನೀನ್ ಎಲ್ಲಾರು ಹಿಡ್ಕೊ ಅಂತ ಹೇಳ್ತಾನೆ ಅಲ್ಲಿ ಇಡ್ತಾನೆ ಕೊನೆ ಎಲ್ಲಿ ಹೆಜ್ಜೆ ಇಡ್ಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾರ ಅದು ಕನ್ನಡ ಜೊತೆ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಸೊ ರೀಸೆಂಟ್ ಆಗಿ ರಾಯಲ್ ಸಿನಿಮಾ ನೋಡ್ರಿ ಈಗ ಎರಡನೇ ತಮ್ಮ ತಮ್ಮೀರ್ ಅವ್ರಾಮ ಇಬ್ಬರ ಕಾಂಬಿನೇಷನ್ ಸಿನಿಮಾ ಸರಿ ಇಲ್ಲ ಅದಕ್ಕೆ ಒಂದ್ ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕಣ್ಣ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಒಂದು ಒಳ್ಳೆ ಕತೆ ಬರ್ಬೇಕು ಸುಮ್ನೆ ಓ ಧನ್ವರ್ ನಂಗೆ ಗೊತ್ತು ಧನ್ವೀರ್ ಆಕ್ಚುಲಿ ಒಂದ್ ಪದಾನು ಕೇಳಲ್ಲ ಕತೆನೂ ಕೇಳಲ್ಲ ಧನ್ವರ್ ಒಂದ್ ಮಾಡ್ತಾರೆ ಆಕ್ಚುಲಿ ಏನೋ ನಮ್ ಚಿಕ್ಕಣ್ಣನೂ ಮಾಡ್ತಾರೆ ಮಾಡಿದ್ರೆ ಅವ್ರಿಬ್ಬರಿಗೆ ಆಕ್ಚುಲಿ ನ್ಯಾಯ ಒಬ್ಬ ಡೈರೆಕ್ಟ್ ಆ ತರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಹೇಳ್ತಿರಲ್ಲ ಹೇಳ್ತಿಲ್ಲ ಅವತ್ತು ಹೇಳ್ತಾ ಇರೋದು ಇವತ್ತು ಹೇಳ್ತಾ ಇರೋದು ಅಂದ್ರೆ ನಾವು ಮಾಡೋದು ಕನ್ನಡ ಸಿನಿಮಾ ನಾವ್ ಆಕ್ಚುಲಿ ಯಾವ್ದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾರ ಇಲ್ಲ ನಾವೇನ್ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿಲ್ಲ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ ಗಳಿಗೆ ಇಲ್ಲಿರೋ ಸಿನಿಮಾ ನಾವು ಮಾಡ್ತೀವಿ ಸಂಗೀತ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸಸ್ ಏನ್ ಹೋಲಿಕೆ ನೋಡಿ ಈ ಫಿಲಂ ಅಲ್ಲಿ ಮಾಡ್ಬೇಕಾಯ್ತು ನಾನು ಕೂಡ ಅನ್ನೋದೇನಾದ್ರು ಬಂದಿದ್ದು ಈ ಫಿಲಮ್ ನ ಲವ್ ತುಂಬಾ ಚೆನ್ನಾಗಿ ಮಾಡಬೇಕಾದ್ರೆ ಆಕ್ಚುಲಿ ಆ ಥರ ಲವ್ ನಾವು ಮಾಡ್ಬೇಕು ಅಂತ ತುಂಬಾ ಇಷ್ಟಪಡ್ತಿದೆ ಬಟ್ ಯಾರು ಆ ಥರ ಲವ್ ಮಾಡಕ್ಕೆ ಕೊಡ್ತಾರಲ್ಲ ಸಾಂಗ್ ಇದೆ ನನಗೆ ಈ ಥರ ಸಾಂಗ್ ಕೊಟ್ಟಿದ್ದೆ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಅಲ್ಲಲ್ಲ ಅಂದ್ರೆ ಮುದು ರಾಕ್ಷಸ್ ತುಂಬ ಚೆನ್ನಾಗಿದೆ ನಾವ್ ಯಾರು ಯೋಚನೆ ಮಾಡಿದ್ರೆ ನಿಮ್ಮ ಮದುವೆ ಆಗಿದೆ ಸರ್ ಆಗಿದೆ ಯಾವಾಗ ಹೇಳಿದ್ರ ನಿಮ್ಮ ಮೈಕೂರಿಗೆ ಆ್ಯಕ್ಚುಲಿ ಮುದು ರಾಕ್ಷಸ್ ಅಂತ ಅಷ್ಟೇ ಅಲ್ವಾ ಹಂಗಿದೆ ಸಿ ಮುದು ರಾಕ್ಷಸ್ ಹೇಳಿದ್ರೆ ಅವಗೊಂದು ಖುಷಿ ಆಗುತ್ತೆ ಸರ್ ಚೆನ್ನಾಗಿದೆ ಅಷ್ಟೇ ಸರಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ